A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಭಾರತೀಯ ಸೇನೆಯಲ್ಲಿ 24 ವರ್ಷಗಳ ಕಾಲ ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದಿದಂತ ಕೆ.ಎಸ್.ಗುರುರಾಜ್ ಅವರನ್ನ ಭೀಮ್ ಪಡೆ ಸಂಘಟನೆ ಮುಖಂಡರು ಹಾಗೂ ಗ್ರಾಮಸ್ಥರು ನಗರದ ಒಂದು ರೈಲ್ವೆ ನಿಲ್ದಾಣದ ಆವರಣದಲ್ಲಿ ಅಭಿನಂದಿಸಿದರು. ಅಭಿನಂದನೆ ಸ್ವೀಕರಿಸಿ ಮಾತನಾಡಿದ ಕೆ.ಎಸ್.ಗುರುರಾಜ್, ಯುವಕರು ಸೇನೆಗೆ ಸೇರಬೇಕು ಎಂಬುದು ನನ್ನ ಆಸೆಯಾಗಿದೆ. ಇಲ್ಲಿ ಶಿಸ್ತನ್ನ ಕಲಿಸುತ್ತದೆ. ಕರ್ನಾಟಕದವರು ಹೆಚ್ಚಾಗಿ ಭಾರತೀಯ ಸೇನೆಗೆ ನೇಮಕವಾಗಲಿ, ಆ ಮೂಲಕ ಭಾರತ ದೇಶದ ಸೇವೆ ಮಾಡಲು ಒಂದು ದೊಡ್ಡ ಅವಕಾಶ ಸಿಕ್ಕಂತಾಗುತ್ತದೆ ಅಂತ ಹೇಳಿದರು. ನಾನು ಸೇನೆಯಲ್ಲಿ ಒಂದು ಜಮ್ಮು ಕಾಶ್ಮೀರ ಮತ್ತು ರಾಜಸ್ಥಾನ, ಅಸ್ಸಾಂ, ಅರುಣಾಚಲ ಪ್ರದೇಶ, ಗುಜರಾತ್, ಪುಣೆ ಸೇರಿದಂತೆ ಹಲವು ರಾಜ್ಯಗಳಲ್ಲಿ ಸೈನ್ಯದಲ್ಲಿ ಸೇವೆಯನ್ನ ಸಲ್ಲಿಸಿದ್ದೇನೆ. ನನ್ನ ಸರ್ವಿಸ್ 24 ವರ್ಷಗಳಾಗಿದೆ ಎನ್ನುವುದೇ ಹೆಮ್ಮೆಯಾಗಿದೆ. ದೇಶ ಸೇವೆಗಾಗಿ ಸದಾ ಸಿದ್ಧನಿರ್ತೇನೆ ಅಂತ, ಎಂಥ ಸಂದರ್ಭದಲ್ಲೂ ಕೂಡ ಸೇನೆ ಮತ್ತೆ ನನ್ನನ್ನು ಕರೆಸಿಕೊಂಡರೆ ಹೋಗಲು ಸದಾ ಸಿದ್ಧನಿರುವೆ ಅಂತ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ರು. ರಾಷ್ಟ್ರೀಯ ಭೀಮ್ ಪಡೆಯ ರಾಜ್ಯಾಧ್ಯಕ್ಷ ಆತ್ಮಾನಂದ ಮಾತನಾಡಿ, ಹೊನಗಳ್ಳಿ ಮಠದ ಕಾಲೋನಿಯ ಯೋಧ ಗುರುರಾಜ್ ಅವರು 24 ವರ್ಷ ಸೇವೆ ಸಲ್ಲಿಸಿ ಮತ್ತೆ ತವರೂರಿಗೆ ಆಗಮಿಸಿದ್ದಾರೆ. ಇಂತಹ ಯೋಧರನ್ನ ನಾವು ಗೌರವಯುತವಾಗಿ ಬರಮಾಡಿಕೊಳ್ಳುವುದು ಕರ್ತವ್ಯವಾಗಿದೆ. ಮುಂದಿನ ಜೀವನ ಅವರ ಕುಟುಂಬದಲ್ಲಿ ಕಳೆಯಲಿ ಅಂತ ದೇವರಲ್ಲಿ ಪ್ರಾರ್ಥಿಸುವೆ ಅಂತ ಆಶಿಸಿದ್ರು. ಯೋಧನ ಪತ್ನಿ ಮಹಾಲಕ್ಷ್ಮಿ, ಭೀಮ್ ಪಡೆಯ ರಾಜ್ಯ ಕಾರ್ಯದರ್ಶಿ ನಿತ್ಯಾನಂದ, ಜಿಲ್ಲಾಧ್ಯಕ್ಷ ಎಸ್ಪಿ ನಾರಾಯಣಸ್ವಾಮಿ, ಕಾರ್ಯದರ್ಶಿ ಸುಧಾ ಹನುಮ, ಉಪಾಧ್ಯಕ್ಷ ಸುರೇಶ್, ಗ್ರಾಮಸ್ಥರಾದ ಮಹಾಲಿಂಗು ಮತ್ತು ಶ್ರೀನಿವಾಸ್ ಕುಮಾರ್ ಸೇರಿದಂತೆ ಹಲವಾರು ಭಾಗಿಯಾಗಿದ್ದರು.
ಆರ್ಮಿಗೆ ಎಲ್ಲ ಜಾಯ್ನ್ ಆಗಬೇಕು ಅಂತ ಇಷ್ಟಪಡ್ತೀವಿ. ಯಾಕೆಂದರೆ ಒಂದು ಡಿಸಿಪ್ಲಿನ್ ಬರುತ್ತೆ, ಸೇನೆಗೆ ಎಲ್ಲ ಸೇರಬೇಕು. ಇದೇ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ, ನಮ್ಮ ಕರ್ನಾಟಕದಲ್ಲಿ ಎಲ್ಲ ಇಂಡಿಯನ್ ಆರ್ಮಿ ಸೇರಬೇಕು ಅಂತ ನಾವು ಇಷ್ಟಪಡ್ತೀವಿ ಸರ್. ನಾನು 2001ರಲ್ಲಿ ಮರಾಠ ಲೈಟ್ ಇನ್ಫೆಂಟ್ರಿ ಬೆಳಗಾಮಲ್ಲಿ ನಾನು ಟ್ರೈನಿಂಗ್ ಮಾಡಿದ್ದು. ಅದು ಕಂಪ್ಲೀಟ್ ಮಾಡಿ ಈಗ 30 ಸೆಪ್ಟೆಂಬರ್ 2025 ನಂದು ರಿಟೈರ್ಮೆಂಟ್ ಆಗಿದೆ. ನಮ್ಮ ಕರ್ನಾಟಕಕ್ಕೆ ನಾನು ಬಂದಿದ್ದೀನಿ, ಭಾಳ ಖುಷಿ ಆಯ್ತೈತೆ. ಇದೇ ಥರ ಎಲ್ಲರಿಗೂ ಬಂದು ಎಲ್ಲರಿಗೂ ಸನ್ಮಾನ ಮಾಡಬೇಕು ಅಂತ ನಾನು ಇಷ್ಟಪಡ್ತೀನಿ.
ಎಲ್ಲೆಲ್ಲಿ ಸೇವೆ ಸಲ್ಲಿಸಿದ್ರು?
ನಾವು ರಾಜಸ್ಥಾನ್ ಫಸ್ಟ್ ನಂದು ಪೋಸ್ಟಿಂಗ್ ರಾಜಸ್ಥಾನ್, ಜಮ್ಮು ಆ್ಯಂಡ್ ಕಾಶ್ಮೀರ್. ಜಮ್ಮು ಕಾಶ್ಮೀರಲ್ಲಿ ನಾನು 11 ವರ್ಷ ಸರ್ವಿಸ್ ಮಾಡಿದ್ದೀನಿ ಸರ್. ಎಷ್ಟು ಬಾರ್ಡ್ರಲ್ಲಿ ಮಾಡಿದ್ದೀನಿ. ಅಸ್ಸಾಂ, ಅರುಣಾಚಲ್ ಎಲ್ಲ, ಗುಜರಾತ್, ಪುಣೆ. ಲಾಸ್ಟ್ ಬಂದು ಗುಜರಾತಲ್ಲಿ ಕಂಪ್ಲೀಟ್ ಮಾಡಿ ಮರಾಠ ಲೈಟ್ ಇನ್ಫೆಂಟ್ರಲ್ಲಿ ನಾನು ನನ್ನ ನಿವೃತ್ತಿ ರಿಟೈರ್ಮೆಂಟ್.
ಕೆ.ಎಸ್. ಗುರುರಾಜ್ ಅವರು ಭಾರತೀಯ ಸೇನೆಗೆ ಸೇರಿ 25 ವರ್ಷ, 24 ವರ್ಷ ಅಲ್ಲಿ ಸೇವೆಯನ್ನು ಸಲ್ಲಿಸಿ ನಿವೃತ್ತರಾಗಿ ತನ್ನ ತಾಯ್ನಾಡಿಗೆ ಮಂಡ್ಯ ಜಿಲ್ಲೆಗೆ ಇವತ್ತು ಆಗಮಿಸಿದ್ದಾರೆ. ಈ ಜಿಲ್ಲೆಯ ಎಲ್ಲ ಅವರ ಅಭಿಮಾನಿಗಳು, ಬಂಧುಗಳು, ದೇಶಭಕ್ತರು ಇವತ್ತು ಅವರನ್ನ ಈ ರೈಲ್ವೆ ನಿಲ್ದಾಣದಲ್ಲಿ ಬಂದು ಸ್ವಾಗತವನ್ನು ಕೋರಿ ಅವರನ್ನ ಮೆರವಣಿಗೆ ಮುಖಾಂತರ ಅವರ ಗ್ರಾಮಕ್ಕೆ ಕರ್ಕೊಂಡು ಹೋಗ್ಬೇಕು ಅನ್ನುವಂಥ ನಿಶ್ಚಯವನ್ನ ಮಾಡಿ ಇವತ್ತು ಆ ಒಂದು ಕಾರ್ಯಕ್ರಮದಲ್ಲಿ ಅವರ ಕುಟುಂಬ ಮತ್ತೆ ನಮ್ಮ ಬಿಜೆಪಿ ಜಿಲ್ಲಾ ಅಧ್ಯಕ್ಷರಾದ ನಿತ್ಯಾನಂದ್ ಅವರು ಮತ್ತೆ ನಾರಾಯಣ್ ಅವರು, ರಾಷ್ಟ್ರೀಯ ಭೀಮಾ ಪಡೆಯ ಜಿಲ್ಲಾಧ್ಯಕ್ಷರು ಸುಧಾ ಹನುಮ ಅವರು, ಮತ್ತೆ ರಮೇಶ್ ಅವರು, ಶಿವಪ್ಪ ಅವರು, ಭಾಜಪದ ಕಾರ್ಯಕರ್ತರು, ಎಲ್ಲ ಪಕ್ಷದ ಮುಖಂಡರು ಮತ್ತೆ ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಹೊನಗಲಿಮಠ ಗ್ರಾಮದ ಗ್ರಾಮಸ್ಥರು ಸಹ ಈ ಒಂದು ರೈಲ್ವೆ ನಿಲ್ದಾಣಕ್ಕೆ ಇಲ್ಲಿಂದನೇ ಮೆರವಣಿಗೆ ಮಾಡಿ ಅಲ್ಲಿ ಒಂದು ಅಭಿನಂದನಾ ಕಾರ್ಯಕ್ರಮವನ್ನು ಮಾಡಲಿದ್ದಾರೆ. ಈ ಒಂದು ಸೇವೆಯನ್ನ ಸಲ್ಲಿಸಿ, ಭಾರತೀಯ ಭೂಸೇನೆಯಲ್ಲಿ ಸೇನೆಯನ್ನು ಸಲ್ಲಿಸಿ ಬಂದಿರತಕ್ಕಂಥ ಗುರುರಾಜ್ ಅವರು ತಮ್ಮ ಅಭಿಪ್ರಾಯವನ್ನು ಒಂದೆರಡು ಮಾತಿನಲ್ಲಿ
ಹಾ, ಓಕೆ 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 ಓಕೆ.
ಬಿಟ್ಬಿಡಿ ಸರ್, ಫ್ಯಾಮಿಲಿ ಬಿಟ್ಬಿಡಿ ಸರ್. ಮಾಮ ಮಾಮ ಪುಟ್ಟು ಎಲ್ಲಿ ಪುಟ್ಟು? ಆ ಫ್ಯಾಮಿಲಿ ಬಿಡಿ ಸರ್, ದಯವಿಟ್ಟು. ಸ್ವಲ್ಪ ಆ ಬಾವುಟ ಸೈಡ್ಗೆ ಇಡ್ರಿ, ಯಾರು ಕಾಣೋದಿಲ್ಲ ಮುಖ. ಇಲ್ಲ, ದಿಶಾನೆಲ್ಲ ಇವನೆಲ್ಲ ಲಕ್ಷ್ಯ.
ಹೋಗ ಬಾರ ಇಲ್ಲಿ.
ಓಕೆ ಸರ್, ಸ್ವಲ್ಪ ದೂರದಿಂದ ಕಾಜಲ್ ಕುತ್ಕೊಳ್ಳಪ್ಪ ನೀನು. ರಮೇಶ ಕಾಜಲ್ ಎಲ್ಲ ಬರುತ್ತಾ? ಓಕೆ.
Open bite, open bite.
ಇವತ್ತು.